ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಏಳು ಸ್ವರವು ಸೇರಿ ಸಂಗೀತವಾಯಿತು, ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, ಏಳು ದಿನವೂ ಸೇರಿ ಒಂದು ವಾರವಾಯಿತು, ಏಳು ತಾರೆ ಸಪ್ತ ಋಷಿಯ ಚಿಹ್ನೆಯಾಯಿತು ಅಂಥೇಳಿ ಬಹಳ ಸುಂದರವಾದಂಥ ಗೀತೆಯನ್ನು ನಾವೆಲ್ಲರೂ ಸಹಿತ ಸಣ್ಣವರಿದ್ದಾಗ ಕೇಳ್ತಿದ್ವಿ. ಅದಕ್ಕೆ ಹೇಳ್ತಾರೆ ಏನಂದ್ರೆ, ಯೋಗಿಗಳ ಹೃದಯದಲ್ಲಿ ಹಲರತವ ನಾಶಿಸುವ, ಗಾಯಕರ ಕಂಠದಲ್ಲಿ ಮನೆ ಮಾಡಿ ಕುಳಿತಿರುವ, ಕವಿಯ ಮನವನ್ನು ಸೇರಿ ಕಲ್ಪನೆಯ ತರುತ್ತಿರುವ, ಶಾರದೆ ನೀನಿಲ್ಲದೆ ಈ ಅಂಧಕಾರವು ಕರಗಿ ಬೆಳಕಾಗದೆ ಅಂಥೇಳಿ. ಇವತ್ತ ಒಬ್ಬ ಯೋಗಿ ತನ್ನೊಳಗೆ ಬ್ರಹ್ಮನನ್ನು ಕಾಣಕತ್ತಾನಂದ್ರೆ ಅಲ್ಲಿ ಸರಸ್ವತಿ ಅದಾಳ. ಒಬ್ಬ ಗಾಯಕ ಸುಂದರವಾದಂಥ ಗಾಯನವನ್ನು ಮಾಡಕತ್ತಾನಂದ್ರೆ ಅಲ್ಲಿ ಸರಸ್ವತಿ ಅದಾಳ. ಒಬ್ಬ ಕವಿ ಒಂದು ಕವಿತೆಯನ್ನು ಬರೆಯಕತ್ತಾನಂದ್ರೆ ಅವನ ಹೃದಯದಲ್ಲಿ ಸರಸ್ವತಿ ಅದಾಳ ಅಂಥೇಳಿ ಎಷ್ಟು ಸುಂದರವಾಗಿ ಬರೆದ್ರಂತ. ಏಳು ಸ್ವರ ಕೂಡಿ ಸಂಗೀತ ಆತಂತ, ಏಳು ಬಣ್ಣ ಕೂಡಿ ಬಿಳಿ ಬಣ್ಣ ಆತಂತ, ಏಳು ದಿನ ಸೇರಿ ಒಂದು ವಾರ ಆತಂತ, ಏಳು ಋಷಿಗಳ ಒಂದು ಚಿಹ್ನೆಯಾಗಿ ನಕ್ಷತ್ರಗಳ ಆದವು. ಈ ಏಳು ಐತಲ್ಲ, ನಮ್ಮ ಒಂದು ಧರ್ಮದ ಪ್ರಕಾರ ಅತ್ಯಂತ ಶ್ರೇಷ್ಠದಾಯಕವಾದಂಥದ್ದು. ನಾವೆಲ್ಲರೂ ಸಹಿತ ಅರಿತುಕೊಳ್ಳಬೇಕು ಸೃಷ್ಟಿಯನ್ನು ಹೆಂಗೈತಿ ಅಂತ ಹೇಳ್ಯಾರ. ಕಡಲ ನೀರ ಆವಿ ತಾನೂ ಮೋಡವಾಯಿತು, ಮೋಡ ಗಿರಿಯ ಮುಟ್ಟಲದುವೇ ಮಳೆಯು ಆಯಿತು, ಮಳೆಯು ನೆಲಕ್ಕೆ ಬೀಳಲು ಬೆಳೆಯು ಆಯಿತು, ಬೆಳೆದ ಕಾಳು ನಮಗೆ ತಾನು ಅನ್ನವಾಯಿತು ಅಂಥೇಳಿ ಸೃಷ್ಟಿಯನ್ನು ಹೇಳಿದರು.
ಸಮುದ್ರನ ಆವಿಯಾಗಿ ಮೋಡವಾಗಿ ಸಾವಿರಾರು ಮೈಲಿಗಳ ದೂರಕ್ಕೆ ಹೋಗಿ ಮಳೆಯನ್ನು ಸುರಿಸ್ಬೇಕು. ಆ ಮಳೆಯಿಂದ ಭೂಮಿಯಲ್ಲಿ ಪೀಕ್ ಹುಟ್ಟಬೇಕು, ಅದನ್ನು ಉಂಡು ಜೀವಿಗಳ ಬದುಕಬೇಕು ಅಂದ್ರೆ ಎಂಥ ಒಂದು ಕ್ರಿಯೆ ಐತಿ ಸ್ವಲ್ಪ ವಿಚಾರ ಮಾಡ್ಬೇಕ್ರಿ. ಬರೇ ಒಂದು ತಂಬಿಗೆ ಒಂದು ಕೊಡ ನೀರು ತಗೋಬೇಕಂದ್ರೆ ಎಷ್ಟು ಪ್ರಯತ್ನ ಪಡ್ತೀವಿ. ಇಡೀ ಭೂಮಿಗೆ ಭೂಮಿನ ತುಂಬಿ ಹೋಗುವ ಹಂಗೆ ಮಳೆ ಆಗ್ಬೇಕಂದ್ರೆ ಅಲ್ಲಿ ಎಂಥ ಶಕ್ತಿ ಇರ್ಬೋದು ವಿಚಾರ ಮಾಡ್ಬೇಕು. ಏನು ಹಸಿ ಮಾಂಸವನ್ನು ತಿಂದ್ರೂ ಸಹಿತ ಕರಗಿಸ್ಬಿಡ್ತೈತಿ ಈ ಶರೀರ. ಅಂಥದ್ರೊಳಗೆ ಒಂಬತ್ತು ತಿಂಗಳು ಹಸುಗೂಸ ಬೆಳಿತೈತಿ ಅಂದ್ರೆ ಅಲ್ಲಿ ಎಂಥ ಶಕ್ತಿ ಇರಬಹುದು. ಕರಗಿಸುವ ಶಕ್ತಿನೂ ಐತಿ, ಬೆಳೆಸುವ ಶಕ್ತಿನೂ ಐತಿ. ಅಂದಮ್ಯಾಲ ಆ ಶಕ್ತಿ ಎಂಥದ್ದು ಸ್ವಲ್ಪ ವಿಚಾರ ಮಾಡ್ಬೇಕ್ರಿ. ಅದ ದೈವ, ಅದ ಪರಮಾತ್ಮ, ಅದ ಅಲ್ಲ, ಅದ ಯೇಸು. ನೀ ಯಾವ ಹೆಸರಿಟ್ಟು ಕರಿತೀಯೋ ಅದು ಅದ, ನೀನು ಅದ ಅದಿ ತತ್ವಮಸಿ. ನೀ ಏನಪ್ಪ ದೇವರು, ನೀ ಯಾರು ಅಲ್ಲ, ಸಾಕ್ಷಾತ್ ದೇವರು ಅಂತ ಹೇಳಾಕತ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಮ್ಮ ಮನಸ್ಸನ್ನು ವಿಚಾರಕ್ಕೆ ಹಚ್ಬೇಕ್ರಿ. ವಿಚಾರ ಮಾಡಲಿಲ್ಲಪ್ಪ ಅಂದ್ರೆ ಕೆಲಸ ಆಗೋದಿಲ್ಲ. ನಮ್ಮ ಸ್ವಲ್ಪ ಯೋಚನೆ ಮಾಡಬೇಕು. ಇಷ್ಟೆಲ್ಲ ನಡೆದೈತಿ, ಯಾರು ನಡೆಸಿರಬಹುದು? ಸೂರ್ಯನಿಗೆ ಏನಂತ ಕರೆದ್ರು? ಒಂದು ಬೆಂಕಿಯ ಕೆಂಡ ಅಂತ ಕರೆದ್ರು, ಒಂದು ಉರಿಯುತ್ತಿರುವಂತಹ ಬೆಂಕಿ ಅಂತ ಕರೆದ್ರು. ಉರಿಯಾಕತ್ತದ ಬೆಂಕಿ ಖರೆ, ಆ ಉರಿಲಿಕ್ಕೆ ಇಂಧನವನ್ನು ಯಾರು ಹಾಕಿರಬಹುದು? ಇಡೀ ಭೂಮಿಗೆ ಭೂಮಿ ತನ್ನ ಮೈ ಸುತ್ತಲೂ ತಿರುಗಿ ಸೂರ್ಯನನ್ನು ಪ್ರದಕ್ಷಿಣೆ ಹಾಕ್ತೈತೆ ಅಂದ್ರೆ ಅಲ್ಲಿ ಎಂಥ ಶಕ್ತಿ ಇರಬಹುದು? ಸ್ವಲ್ಪ ಇದನ್ನು ತಿಳ್ಕೊಳಕ್ಕೆ ಪ್ರಯತ್ನ ಮಾಡೋದ್ರಿ. ಆ ಕಣ್ಣಿಗೆ ಕಾಣಿಸಲಾರ್ದಂಥ ಅಗೋಚರವಾದಂಥ ಶಕ್ತಿನ ದೇವರು ಜೀಸಸ್ ಅಲ್ಲ, ನೀ ಏನು ಕರಿತಿ ಕರಿ.
ಇದನ್ನೆಲ್ಲ ತಿಳ್ಕೊಂಡು ಹಿಂದಿನ ಋಷಿ ಮುನಿಗಳು <clears throat> ಭಾಳ ಸುಂದರವಾಗಿ ನಮಗೆಲ್ಲ ಹೇಳಿಕೊಟ್ಟಾರ. ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ ಐತಿಪ್ಪ, ಹಾಳು ಮಾಡ್ಕೊಳ್ಬೇಡ್ರಿ ಅಂಥೇಳಿ ಮಹಾತ್ಮರು ಹೇಳಿದಂಗೆ ನಮ್ಮೆಲ್ಲರಿಗೂ ಸಹಿತ ಕೆಲವೊಂದು ಪದ್ಧತಿಗಳನ್ನು, ಕೆಲವೊಂದು ಆಚರಣೆಗಳನ್ನು, ಕೆಲವೊಂದು ಸಂಪ್ರದಾಯಗಳನ್ನು ಹಿಂದಿನ ಮಹಾತ್ಮರು ಹಾಕಿಕೊಟ್ಟಾರ. ಯಾಕಪ್ಪ ಅಂದ್ರೆ ಸಂಸಾರದೊಳಗೆ ಮುಳುಗಿ ತಲ್ಲೀನರಾದಂಥ ನಮ್ಮನ್ನು ಎಚ್ಚರ ಮಾಡ್ಬೇಕಂತೇಳಿ. ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ಸ್ತುತಿಗೈದರು. ಪರಮ ಆರೂಢ ಸಿದ್ಧ ಪೊರೆಯನ್ನ ಕರುಣದಲ್ಲಿ ಪರಿಹರಿಸು ನೀಯನ್ನ ಭವಬಂಧವ, ಚಿರಕಾಲದಲ್ಲಿ ನಿಮ್ಮ ಸ್ಮರಣೆ ಮರೆಯದೆ ಮಾಳ್ಪೆ ಪರಮಗುರು ನೀಯೆಂದು ಶ್ರುತಿ ಸಾರುತಿಹವು ಎಂದು. ಅರವುಳ್ಳ ಮಹಾರಾಜ ಸರಿಯುಂಟೇ ಧರೆಯ ಮೇಲೆ ನರರೂಪದಿಂಬಂದು ನರರೂಪಗಳ ರಕ್ಷಿಸುವಿ ಪರಮ ಮುಕ್ತಿಯ ಪುರುಷ. ಪೂರ್ವ ಪ್ರಪಂಚವ ಹರಿಸಿ ಭವಶರದಿಯನೋ ನೀನು ಪಾರು ಮಾಡಯ್ಯ ಪರಶಿವನೇ ಸಿದ್ಧಾರೂಢ ಅಂಥೇಳಕ್ಯಾರ ಸದ್ಗುರು ಸಿದ್ಧಾರೂಢ ಅಷ್ಟಕವನ್ನು ಬಹಳ ಸುಂದರವಾಗಿ ರಚನೆ ಮಾಡಿದರು. ಸಿದ್ಧಾರೂಢ ಅಂತಂದ್ರೆ ಯಾರು? ಆ ದಿವ್ಯವಾದಂತಹ ಶಕ್ತಿ ಮನುಷ್ಯ ರೂಪವನ್ನು ತಾಳಿ ಮನುಷ್ಯ ರೂಪದಿಂದ ಬಂತು. ಮನುಷ್ಯ ರೂಪದೊಳಗಿದ್ದಂಥ ನಮ್ಮೆಲ್ಲರನ್ನೂ ಸಹಿತ ಉದ್ಧರಿಸಬೇಕು ಅಂತ ಹೇಳಿ ಅದಕ್ಕಾಗಿ ಅಂತಹ ಸದ್ಗುರು ಸಿದ್ಧಾರೂಢರು ಧರೆಯ ಅಂದದಿ ಧರ್ಮದರ್ಶಿಹ, ಸಾಕ್ಷಾತ್ ಧರೆಯ ಆ ಭೂಮಿಯ ತಾಳ್ಮೆ ಈ ಸದ್ಗುರುನಾಥನಲ್ಲಿ. ಜನರೊಳಗೇ ಇರುತಿಹನೊಮ್ಮೆ ಮನದೊಳಗೆ ದುಃಖವೆಂಬುವುದಿಲ್ಲ, ಜನಮನವ ಮೀರಿ ನಡೆಯುವವನೊಮ್ಮೆ ಚಿನ್ಮಯಾತ್ಮಕ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿ ಸ್ತುತಿಗೈದರು.
ಗುರು ನಿಂತಿಹುದೇ ಕ್ಷೇತ್ರವು, ಗುರು ಕರುಣವೇ ಮೋಕ್ಷ ಸಿದ್ಧಿಯು, ಗುರು ಕುಳಿತಿರ್ಪುದೇ ತಪವು, ಗುರುಚರಣ ತೀರ್ಥವೇ ಗಂಗೆಯು, ಗುರು ಸ್ಮರಣೆಯೇ ಕಾಲಾಂತಕವೆಂದು ನಿನ್ನನ್ನು ಶ್ರುತಿಗಳು ಪಾಡುತ್ತಿವರ್ ತಿರ್ಪವೆನ್ನಾತ್ಮ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂಥೇಳಿ ಸಿದ್ಧಾರೂಢರನ್ನು ಗುಣಗಾನ ಮಾಡಿದರು. ಆಜ್ವರಿ ತುಜಾ ಮಹಿಮಾ ನೀನು ನಿ ಆವಿಷ್ಯಗಾಲವಿಲೇ ವಾಯ, ಅತಾ ತವ ಕೃಪೆ ಪಾವನ ಜಾಲೋ ಸಖಯ ಸಿದ್ಧಾರೂಢರಾಯ, ಗುರುರಾವ ಭೇಟಲಾ ಮಜಲ ಆತ ಭಯ ಕಸಲೇ ಅಂಥೇಳಿ ಕಲಾವತಿ ಆಯಿಯವರ ಭಾಳ ಚಂದ ಸಿದ್ಧಾರೂಢರನ್ನ ಗುಣಗಾನಗೈದ್ರು ನೋಡ್ರಿ. ಇವತ್ತಿನ ಮಟಾನೂ ಸಹಿತ ನಿನ್ನ ಮಹಿಮೆಯನ್ನು ಮರೆತು ನನ್ನ ಜನ್ಮವನ್ನು ವ್ಯರ್ಥ ಮಾಡಿದಿನಪ್ಪ. ಯಾವ ಜನ್ಮದ ಪುಣ್ಯದ ಫಲವೋ ಇವತ್ತು ನಿನ್ನ ದರ್ಶನವಾಯಿತು, ನಾನು ಪಾವನಳಾದೆ, ನನ್ನ ಜನ್ಮ ಸಾರ್ಥಕವಾಯಿತಪ್ಪ ಸಿದ್ಧಾರೂಢ ಪರಮಾತ್ಮ ಅಂಥೇಳಿ ಸಿದ್ಧಾರೂಢರನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡಿದರು ನೋಡ್ರಿ. ಸಂಚಾರ ಮಾಡುತ್ತ ಗರಗದ ಶ್ರೀಮಡಿವಾಳ ಯೋಗಿಯ ಕಂಡ, ಹಂಚಿಕೆಯಿಂದಲೇ ಅವರ ಹತ್ತಿರನು ಭವದ ಊಟ ಉಂಡ, ಮುಂಚೆ ಹುಬ್ಬಳ್ಳಿ ಪಟ್ಟಣಕ್ಕೆ ಹೋಗಲು ಅಪ್ಪಣೆ ಪಡಕೊಂಡ, ಕೊಂಚ ಸಂಶಯ ಇಲ್ಲದೆ ಅಲ್ಲಿ ಸ್ಥಾನ ಹೂಡಿಕೊಂಡ, ದಿವ್ಯ ಕ್ಷೇತ್ರ ಮಾಡಿಕೊಂಡ ಅಂಥೇಳಿ ಸಿದ್ಧಾರೂಢರನ್ನ ಗುಣಗಾನಗೈದರು. ಸಿದ್ಧಾರೂಢಪ್ಪ ಲೋಕವನ್ನು ಸಂಚಾರ ಮಾಡಿ ಮೂವತ್ತು ವರ್ಷಗಂಟ್ಲೆ ಕಾಲ್ನಡಿಗೆಯಿಂದ ಅಡ್ಡಾಡಿ ಮಡಿವಾಳೇಶ್ವರ ಮಹಾಸ್ವಾಮಿಯನ್ನು ಗರಗದಲ್ಲಿ ಕಂಡು ಅವರ ಸೇವೆಯನ್ನು ಮಾಡಿ ಅವರ ಸಂಪೂರ್ಣ ಕೃಪಾಶೀರ್ವಾದವನ್ನು ಪಡ್ಕೊಂಡು ಹುಬ್ಬಳ್ಳಿಗೆ ಬಂದು ನೆಲೆಸಿದ್ರು ನೋಡ್ರಿ. ಏನು ಮಾಡಿದ್ರು ಅಂದ್ರೆ ಅದನ್ನು ಪುಣ್ಯಕ್ಷೇತ್ರ ಮಾಡ್ಕೊಂಡು ಬಿಟ್ಟರು. ಡುಮಗೇರಿ ಕೆರೆ ಕಟ್ಟಿ ಮೇಲೆ ಕುಂತು ಭಿಕ್ಷಾ ಯಾರೂ ನೀಡಲಿಲ್ಲ ಅಂತಂದ್ರೆ ಕೆರೆಯಾಗಿನ ತಿಳಿ ಮಣ್ಣು ತಿಂದು ನೀರು ಕುಡಿದಂತಹ ತಾಳ್ಮೆಯ ಪ್ರತಿರೂಪ ಈ ಸದ್ಗುರು ಸಿದ್ಧಾರೂಢರು. ಸಿದ್ಧಾರೂಢರನ್ನು ಸ್ಮರಿಸಬೇಕು, ಸಿದ್ಧಾರೂಢರನ್ನು ಗುಣಗಾನಗೈಬೇಕು, ಸಿದ್ಧಾರೂಢರ ಚಿಂತನೆಯನ್ನು ಮಾಡಬೇಕಂದ್ರೆ ಎಷ್ಟು ಜನ್ಮದ ಪುಣ್ಯ ಇರಬೇಕು ಸ್ವಲ್ಪ ವಿಚಾರ ಮಾಡಿ ನೋಡಿದರೆ ಅದು ನಮಗೆ ತಿಳಿದಿಲ್ಲ, ಅಷ್ಟು ಆಳ ಐತಿ. ನಾವು ಎಲ್ಲಾದರೂ ಇರವಲ್ವಿ, ಹುಬ್ಬಳ್ಳಿ ಬಿಟ್ಟು ಎಷ್ಟು ದೂರ ಆದರೂ ಇರವಲ್ವಿ, ಅವರನ್ನು ಕುಂತಲ್ಲಿಂದ ನೆನೆಸೋದು. ಸಿದ್ಧಾರೂಢ ನಿನ್ನ ಕರುಣೆ ಇರಲಪ್ಪ, ನಿನ್ನನ್ನು ಬಿಟ್ಟರೆ ನನಗಾರೂ ಗತಿಯಿಲ್ಲ ತಂದೆ, ನಿನ್ನ ಕೃಪಾದೃಷ್ಟಿ ಇರಲಿ ಅಂದಾಗ ನಮ್ಮ ಶರೀರನ ಹುಬ್ಬಳ್ಳಿ ಆಗತೈತಿ, ನಮ್ಮೊಳಗಿದ್ದಂಥ ಆತ್ಮನ ಸಿದ್ಧಾರೂಢನಾಗತಾನ. ಅದಕ್ಕಾಗಿ ಸಿದ್ಧಾರೂಢರು ಅದನ್ನು ಬೋಧನೆ ಮಾಡಿದರು. ಸರ್ವವ್ಯಾಪಿ ಅದೇನಪ್ಪ, ನಾನು ಎಲ್ಲಿ ನೋಡದಲ್ಲಿ ಅದೇನಿ ಅಂತ ಹೇಳಿದಾರ. ಅದಕ್ಕೆ ಎಲ್ಲಿ ಕುಂತೆವೋ ಅಲ್ಲಿಂದನ ಆ ಸದ್ಗುರುನಾಥನನ್ನು ಸ್ಮರಣೆ ಮಾಡೋದು. ಯಾಕಪ್ಪ ಅಂದ್ರೆ ಇವತ್ತು ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಮೂರನೇ ತಾರೀಕಿನಿಂದ ಸದ್ಗುರು ಸಿದ್ಧಾರೂಢರ ಮಠ ಪುಣ್ಯಕ್ಷೇತ್ರ ಹುಬ್ಬಳ್ಳಿ ಒಳಗೆ ಜಾತ್ರೆಯ ಸಪ್ತಾಹ ಆರಂಭ ಆತು ನೋಡ್ರಿ ಇವತ್ತಿಂದ. ಸಪ್ತಾಹ ಅಂತಂದ್ರೆ ಅದರೊಳಗನ ಐತಿ ಏಳು ಅಂತ ಹೇಳಿಕ್ಯಾರ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಒಂಬತ್ತು. ಒಂಬತ್ತನೇ ತಾರೀಕಿಗೆ ಮಹಾರಥೋತ್ಸವ. ಶಿವರಾತ್ರಿ ಆದ ಮಾರನೆಯ ದಿವಸ ಒಂಬತ್ತನೇ ತಾರೀಕು ಮಹಾರಥೋತ್ಸವ. ಅಲ್ಲಿಂದ ಹತ್ತು ಮತ್ತು ಹನ್ನೊಂದಕ್ಕೆ ಕೌದಿ ಪೂಜಾ. ಆದರೆ ವಿಶೇಷವಾಗಿ ಮೂರನೇ ತಾರೀಕಿನಿಂದ ಹಿಡಿದು ಒಂಬತ್ತನೇ ತಾರೀಕು ಏನು ರಥೋತ್ಸವ ಆಗತೈತಿ, ಅಲ್ಲಿ ಪರ್ಯಂತರವಾಗಿ ಏನು ಏಳು ದಿವಸ ವಿಶೇಷವಾಗಿರ್ತೈತಿ. ಆ ಸಮಯದೊಳಗೆ ಆದಷ್ಟು ಶಿವಸ್ಮರಣೆಯನ್ನು ಮಾಡೋದು, ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ಇರೋದು ನೋಡ್ರಿ. ಸಿದ್ಧಾರೂಢರು ಒಂದ ಮಾತು ಹೇಳಿದಾರ, ಏನಂತಂದ್ರೆ ಓಂ ನಮಃ ಶಿವಾಯ ಅಂತ ಭಕ್ತಿಯಿಂದ ಸ್ಮರಣೆ ಮಾಡ್ರಿ, ಹಸದವರಿಗೆ ಒಂದು ತುತ್ತ ಪ್ರಸಾದ ಕೊಡ್ರಿಪ್ಪ, ಇದಕ್ಕಿಂತ ದೊಡ್ಡ ತಪಸ್ಸು ಮತ್ತೊಂದಿಲ್ಲ ಅಂತ ಹೇಳಿದಾರ. ಅದಕ್ಕೆ ಈ ಒಂದು ಸಪ್ತಾಹದೊಳಗೆ ಜಾತ್ರೆ ಪರ್ಯಂತರವಾಗಿ ನಾವು ಎಲ್ಲಿದ್ದಲ್ಲಿಂದನ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಜಪ ಮಾಡ್ಕೋತ ಇರೋನು. ಮತ್ತು ಯಾರಾದರೂ ಹಸದವರು ಕಂಡ್ರಪ್ಪ ಅಂದ್ರೆ ಒಂದು ತುತ್ತವರಿಗೆ ಅನ್ನ ಕೊಡೋನು. ಇಷ್ಟು ಮಾಡಿದ್ವಿಪ್ಪ ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತ್ರಿ. ಸಿದ್ಧಾರೂಢರು ಬರೀ ಒಂದು ಲಂಗೋಟಿ ಮೇಲೆ ಬಂದರು. ತಿರುಕನಂತೆ ಕಂಡರು ಆತ ಮಹಾರಾಜ ಯೋಗಿ ಇದ್ದ ಅಂತ ಹೇಳಿದೀನಿ. ಹರ್ಷದಿಂದಲೇ ಸರ್ವರನ್ನು ಸಮದೃಷ್ಟಿಲಿ ನೋಡಿದ್ದ. ಶರಣೆಂದು ಶಿಷ್ಯರು ಬಂದರೆ ಬೇಡಿದ್ದ ಕೊಡುತ್ತಿದ್ದ. ಕರುಣಾಮೂರ್ತಿ ಭಕ್ತರಿಗಾಗಿ ಹಲವು ರೂಪ ತೊಟ್ಟ ಅಂತ ಹೇಳಿಕರ ಹೇಳಿದರು. ಸಿದ್ಧಾರೂಢಪ್ಪ ಏನಿಲ್ಲದಲೇ ಬಂದ, ಆದರೆ ಎಲ್ಲವನ್ನೂ ಅಲ್ಲೇ ಆಕರ್ಷಣೆ ಮಾಡಿಕೊಂಡ. ಎದರಿಂದ ಆಕರ್ಷಣೆ ಮಾಡಿಕೊಂಡಂದ್ರೆ ತನ್ನ ತಪಶಕ್ತಿಯಿಂದ. ಅಂತಹ ಸದ್ಗುರು ಸಿದ್ಧಾರೂಢರ ಮಠದೊಳಗೆ ಸೂರ್ಯೋದಯದಿಂದ ಇವತ್ತು ಆರಂಭವಾಗುವಂತಹ ಶಿವರಾತ್ರಿ ಸಪ್ತಾಹ ಕಾರ್ಯಕ್ರಮ, ಶಿವದಾಸರು ರಚನೆ ಮಾಡಿದಂತಹ ಶ್ರೀ ಸಿದ್ಧಾರೂಢ ಕಥಾಮೃತ ಅನ್ನುವಂತಹ ಪವಿತ್ರವಾದ ಗ್ರಂಥ ಐವತ್ತಾರು ಅಧ್ಯಾಯದ್ದು. ಅದರೊಳಗೆ ಸಪ್ತಾಹ ಒಂದು ನಿಯಮವನ್ನು ಹೇಳಿದಾರೆ. ಏನಂದ್ರೆ, ಏಳು ದಿವಸ ಪರ್ಯಂತರವಾಗಿ ವಿಶೇಷವಾದಂತಹ ವ್ರತವನ್ನು ಮಾಡೋದು, ದಿನಕ್ಕೆ ಎಂಟು ಅಧ್ಯಾಯಗಳನ್ನು ಓದಿ ಏಳು ದಿವಸದೊಳಗೆ ಆ ಗ್ರಂಥವನ್ನು ಪೂರ್ಣ ಓದಿ ಮುಗಿಸಿದ್ರೆ ಯಾವ ಇಷ್ಟಾರ್ಥಗಳಿದ್ರೂ ಸಹಿತ ಪೂರ್ಣವಾಗ್ತವು ಅಂತ ಹೇಳಿದಾರೆ. ಅನುಕೂಲ ಆದವರು ಅದನ್ನು ಮಾಡೋದು. ಒಂದು ವೇಳೆ ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ಮನಸ್ಸಿನಿಂದ ಓದೋದ್ರಿ ಹೆಂಗೆ? ಓಂ ನಮಃ ಶಿವಾಯ ಅಂಥೇಳಿಕ್ಯಾರ ಒಮ್ಮೆ ಅಂದ್ರೂ ಸಹಿತ ಒಮ್ಮೆ ಗ್ರಂಥ ಪಾರಾಯಣ ಮಾಡಿದಷ್ಟು ಪುಣ್ಯ ಐತಿ. ಅದಕ್ಕೆ ಕೆಲವು ಮಂದಿ ಓದಾಕೆ ಬರ್ತಿರೋದಿಲ್ಲ, ಕೆಲವು ಮಂದಿ ಹತ್ರ ಆ ಗ್ರಂಥ ಇರೋದಿಲ್ಲ, ಕೆಲವು ಮಂದಿಗೆ ಅದನ್ನು ಓದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಓದಬೇಕನ್ನೋ ಮನಸ್ಸೈತಿ. ಏನು ಮಾಡೋದಪ್ಪ ಅಂದ್ರೆ ಮನಸ್ಸಿನೊಳಗೆ ಸಿದ್ಧಾರೂಢರ ಮೂರ್ತಿಯನ್ನು ಧ್ಯಾನ ಮಾಡೋದು, ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಜಪಿಸೋದು, ಇದು ಒಂದು ಸಪ್ತಾಹನ. ಅದಕ್ಕೆ ದಯವಿಟ್ಟು ಏನು ಮಾಡೋಣಪ್ಪ ಅಂತಂದ್ರೆ, ಅನುಕೂಲ ಆದವರು ಏಳು ದಿವಸದೊಳಗೆ ಅದನ್ನು ಗ್ರಂಥ ಓದಿ ಮುಗಿಸೋದು. ಅದು ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ಇವತ್ತು ಮೂರನೇ ತಾರೀಕು, ಇವತ್ತಿನಿಂದ ಹನ್ನೊಂದನೇ ತಾರೀಕಿನವರೆಗಿನ ಒಂಬತ್ತು ದಿವಸ ಬರ್ತದೆ ಕೌದಿ ಪೂಜೆ ಆಗೋ ಮಟನು. ಆವಾಗ ಸ್ವಲ್ಪ ನಮ್ಮ ಮನಸ್ಸನ್ನು ಸ್ವಚ್ಛಾಗಿಟ್ಕೊಳ್ಳೋದು, ಏನಾರ ನಮ್ಮೊಳಗೆ ದುರ್ಬುದ್ಧಿಗಳು ಇದ್ದಪ್ಪ ಅಂದ್ರೆ ಅವನು ದೂರ ಮಾಡೋದು, ಏನಾದರೂ ಕೆಟ್ಟ ವಿಚಾರ ಇದ್ದು ಅಂದ್ರೆ ಅವನ್ನ ತೆಗೆದು ಹಾಕೋದು, ಆದಷ್ಟು ಸತ್ಕರ್ಮಗಳನ್ನು ಮಾಡೋದು, ದಾನ ಧರ್ಮಾದಿಗಳನ್ನು ಮಾಡೋದು, ಅನ್ನ ಸಂತರ್ಪಣೆಯನ್ನು ಮಾಡೋದು, ಯಾರ ನಿಂದಾನೂ ಮಾಡೋಂಗಿಲ್ಲ. ಇಷ್ಟ ಈ ಒಂದು ಒಂಬತ್ತು ದಿವಸ ನಾವು ಪಾಲಿಸೋನು. ಸಿದ್ಧಾರೂಢಪ್ಪನ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಬೇಕು. ಇವತ್ತು ರವಿವಾರ, ಮುಂದಿನ ಸೋಮವಾರ ದಿವಸ ಕೌದಿ ಪೂಜಾ, ಅಲ್ಲಿ ಮಠನೂ ಸ್ವಲ್ಪ ಸತ್ಕರ್ಮಗಳನ್ನು ಮಾಡ್ಕೊಂತ ನಾವು ಹೋಗೋಣ. ಇವತ್ತಿನಿಂದ ನಡೆಯುವಂತಹ ಆ ಹುಬ್ಬಳ್ಳಿ ಪುಣ್ಯಕ್ಷೇತ್ರದ ಸಿದ್ಧಾರೂಢರ ಮಠದ ಸಪ್ತಾಹ ಕಾರ್ಯಕ್ರಮದೊಳಗೆ ನಾವು ಪಾಲ್ಗೊಂಡಂಗನ ರೀ. ನಾವು ಎಲ್ಲಿ ಕುಂತರೂ ಸಹಿತ ಅದನ್ನು ಸ್ಮರಣೆ ಮಾಡಿದಪ್ಪ ಅಂದ್ರೆ ಅದರೊಳಗೆ ಪಾಲ್ಗೊಂಡಂಗನ. ಆದಷ್ಟು ಆ ಸಿದ್ಧಾರೂಢರ ಸ್ಮರಣೆ ಒಳಗಿರೋನು. ಒಂಬತ್ತು ದಿವಸ ವಿಶೇಷವಾದಂತಹ ಸಿದ್ಧಾರೂಢರ ಲೀಲೆಗಳನ್ನು ಕೇಳೋನು, ಅವುಗಳನ್ನು ಸ್ಮರಣೆ ಮಾಡೋನು, ಉದ್ಧಾರ ಆಗಿ ನಮ್ಮ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ನೋಡ್ರಿ. ಅಷ್ಟ. ಜನನ ಮರಣದ ದುಃಖ ಭವಜೀವಿಗುಂಟೆಂದೇ ಗುರುಪಾದ ನಂಬಿದರೆ ಭಯವಿಲ್ಲೆಂದೇ ಅನ್ನೋರಂಗೆ ಹುಟ್ಟಿ ಬಂದೆವಪ್ಪ ಅಂದ್ರೆ ಸುಖ ದುಃಖ ಎರಡೂ ಬರ್ತಿರ್ತಾವ. ಸುಖ ದುಃಖ ಬಂತಪ್ಪ ಅಂತ ಹೇಳಿಕರೆ ಹೆದರೋದು ಬೇಡ. ಏನು ದುಃಖ ಬಂದರೂ ಸಹಿತ ಅವನ ಶ್ರೀಚರಣಗಳನ್ನು ಮರೆಯೋದು ಬೇಡ. ಅವನ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾಕಾಲ ಇರಲಿ. ಅಂತಹ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ, ಪ್ರತಿರೂಪರಾದಂತಹ ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿ ಇವತ್ತ ಸಪ್ತಾಹದ ಒಂದನೆಯ ದಿನದ ಪುಣ್ಯವನ್ನು ಕಟ್ಟಿಕೊಂಡು ಪುಣ್ಯವಂತರಾಗೋಣ.